ನಮಸ್ಕಾರ ಪ್ರಿಯ ಭಕ್ತರೇ, ಇದು ನಿಮ್ಮ ದೈವ ಕಥಾ ವಾಹಿನಿ. ಇಂದು ನಾವು ಕೇಳೋಣ ಶಿರಡಿ ಸಾಯಿಬಾಬಾರ ಪವಾಡಮಯದ ಕತೆ, ನಂಬಿಕೆ ಹಾಗೂ ಶ್ರದ್ಧೆಯ ಶಕ್ತಿಯ ಬಗ್ಗೆ. ಈ ವಿಡಿಯೋವನ್ನು ಶ್ರದ್ಧೆ ಇಟ್ಟು ಪೂರ್ತಿಯಾಗಿ ನೋಡಿ. ಶಿರಡಿಯಲ್ಲಿ ಎಲ್ಲರಿಗೂ ಗೊತ್ತಿರುವಂತೆ ಸಾಯಿಬಾಬಾ ಒಂದು ದಿವ್ಯ ಶಕ್ತಿಯಾಗಿದ್ದರು. ಅವರ ಆಶೀರ್ವಾದಕ್ಕೆ ಸಾವಿರಾರು ಜನರು ತಲೆಬಾಗಿದ್ದರು. ಈ ಕತೆ ಒಂದು ಗಂಭೀರವಾಗಿ ಅಸ್ವಸ್ಥವಾಗಿದ್ದ ಹೆಂಗಸಿನ ಬಗ್ಗೆ ಆಗಿದೆ. ಆಕೆಯ ಹೆಸರು ಸುಮತಿ. ಸುಮತಿ ಮದುವೆಯಾಗಿದ್ದು ಮೂರು ವರ್ಷಗಳಾದರೂ ಮಕ್ಕಳೇ ಇರಲಿಲ್ಲ. ವೈದ್ಯರು ಹೇಳಿದ್ದರು ಮಗುವಾಗುವುದು ಕಷ್ಟ ಎಂದು. ಇದರಿಂದಾಗಿ ಮನೆ ಮನಸ್ಸು ತೀವ್ರ ಒತ್ತಡದಿಂದ ತುಂಬಿಕೊಂಡಿತ್ತು. ದಿನೇ ದಿನೇ ಮನೆಯಲ್ಲಿ ಕಳೆಯುತ್ತಿರುವ ಸಮಯ ದುಃಖದಿಂದ ತುಂಬಿತ್ತು. ಆಗ ಆಕೆ ಪತಿಯು ಒಂದು ದಿನ ಶಿರಡಿ ಯಾತ್ರೆಗೆ ಹೋಗೋಣ ಎಂದು ಹೇಳಿದರು. ಮೊದಲಿಗೆ ಸುಮತಿಗೆ ಆಸಕ್ತಿ ಇರಲಿಲ್ಲ. ಆದರೆ ಆಕೆಯ ತಾಯಿಯು ಬಾಬಾರ ಆಶೀರ್ವಾದ ಮಾತ್ರವೇ ನಿನ್ನ ದುಃಖವನ್ನು ನಿವಾರಿಸಬಹುದು ಎಂದಳು. ಆಗ ಸುಮತಿ ನಿರ್ಧಾರ ಮಾಡಿಕೊಂಡಳು. ಬಾಬಾರ ದರ್ಶನ ಪಡೆದು ಬಂದು ಬಿಡೋಣ ಎನ್ನುತ್ತಾ ಶಿರಡಿಗೆ ಹೊರಟರು. ಶಿರಡಿಗೆ ಬಂದ ಮೇಲೆ ಸುಮತಿ ಬಾಬಾರ ಮಠದ ಹೊರಗೆ ಕೂತು ರೋದಿಸುತ್ತಲೇ ಇದ್ದಳು. ಆಕೆಯ ಅಳಿಕೆ ಕೇಳಿದ ಓರ್ವ ತೆಂಗಿನಕಾಯಿ ಮಾರಾಟ ಮಾಡುವ ಸತ್ಪುರುಷನು ಆಕೆಯ ಬಳಿಗೆ ಬಂದು ಕೇಳಿದ, ಏನಮ್ಮ, ಯಾಕೆ ಅಳ್ತಾ ಇದ್ದೀಯಾ ಎಂದು. ಆಕೆ ಆತನಿಗೆ ತನ್ನ ಕಷ್ಟವನ್ನು ವಿವರಿಸಿದಳು. ಆ ಸತ್ಪುರುಷನು ನಗುತ್ತಾ ಹೇಳಿದ, ಬಾಬಾರ ಮೇಲೆ ಶ್ರದ್ಧೆ ಇಟ್ಟುಕೋ, ನಿನ್ನ ಸಮಸ್ಯೆ ನಿಶ್ಚಿತವಾಗಿಯೂ ದೂರವಾಗುತ್ತದೆ ಎಂದು. ಅದನ್ನೇ ಆಕೆ ತನ್ನ ಮನಸ್ಸಿನಲ್ಲಿ ದೇವರೊಟ್ಟಿಗೆ ಮಾತನಾಡಿಕೊಂಡಳು ಹಾಗೂ ಮಠದ ಒಳಗೆ ಹೋಗಿ ಬಾಬಾರ ಮುಂದೆ ಕೂತು ಪ್ರಾರ್ಥಿಸಿದಳು. ಬಾಬಾ, ನನ್ನ ಪಾಲಿಗೆ ಮಗುವೇ ಇಲ್ಲ, ನೀನೇ ನನ್ನ ತಾಯಿಯೂ ತಂದೆಯೂ ದೇವರೂ ಆಗಿದ್ದೀಯಾ, ನನ್ನ ಮೇಲೆ ದಯೆ ಮಾಡು ಎಂದು ಕೇಳಿಕೊಂಡಳು. ಅದರ ನಂತರ ಆಕೆ ಶಿರಡಿಯಲ್ಲಿ ಮೂರು ದಿನ ಕಾಲ ಅಲ್ಲಿಯೇ ಉಳಿದುಕೊಂಡಳು. ಒಂದು ರಾತ್ರಿ ಆಕೆಯ ಕನಸಿನಲ್ಲಿ ಬಾಬಾರ ದರ್ಶನವಾಯಿತು. ಬಾಬಾ ನಗುತ್ತಾ ತನ್ನ ಕೈಯಲ್ಲಿದ್ದ ತೆಂಗಿನಕಾಯಿಯನ್ನು ಆಕೆಗೆ ನೀಡಿ ಹೇಳಿದ, ಇದನ್ನು ನಿನ್ನ ಗರ್ಭದಲ್ಲಿ ಇರುವ ಜೀವದ ಸಂಕೇತವೆಂದು ನಿನ್ನ ಬಳಿಯೇ ಇಟ್ಟುಕೋ. ನಂಬಿಕೆಯಿಂದ ಮನೆಗೆ ಹೋಗು. ನಿನ್ನ ಮನಸ್ಸು ಶುದ್ಧವಾಗಿದೆ, ಭಕ್ತಿಯೇ ಶಕ್ತಿಯಾಗಿದೆ, ನಿನ್ನ ಭಕ್ತಿಯೇ ನಿನ್ನನ್ನು ಕಾಪಾಡುತ್ತದೆ ಎಂದು ಹೇಳಿದರು. ಸುಮತಿ ಮನೆಗೆ ಹಿಂತಿರುಗಿದ ನಂತರ ಎರಡು ತಿಂಗಳೊಳಗೆ ವೈದ್ಯರು ಆಕೆ ಗರ್ಭಿಣಿಯಾಗಿದ್ದೀಯಾ ಎಂದು ಹೇಳಿದರು. ಆಕೆಯ ಆನಂದಕ್ಕೆ ಮಿತಿಯೇ ಇರಲಿಲ್ಲ. ಮನೆಯ ತುಂಬ ಸಂತೋಷದಿಂದ ತುಂಬಿಹೋಯಿತು. ನಂತರ ಒಬ್ಬ ಹೆಣ್ಣು ಮಗುವಿಗೆ ಆಕೆ ಜನ್ಮ ನೀಡಿದಳು. ಆಕೆಗೆ ಸಾಯಿಲಕ್ಷ್ಮಿ ಎಂದು ಹೆಸರಿಟ್ಟಳು. ಅಂದಿನಿಂದ ಅವರು ಪ್ರತಿ ವರ್ಷ ಶಿರಡಿಗೆ ಹೋಗಿ ಬಾಬಾರ ಆಶೀರ್ವಾದ ಪಡೆಯುವ ಹವ್ಯಾಸವನ್ನು ರೂಢಿಸಿಕೊಂಡರು. ಈ ಕಥೆಯು ನಮಗೆ ಹೇಳುವುದೇನೆಂದರೆ, ನಂಬಿಕೆ ಮತ್ತು ಶ್ರದ್ಧೆ ಇಟ್ಟು ಬಾಬಾರಿಗೆ ಶರಣಾದರೆ ಯಾವುದೇ ಸಂಕಟ ನಮ್ಮನ್ನು ತಲುಪಲಾರದು. ಸಾಯಿಬಾಬಾ ಎಂದೆಂದಿಗೂ ಭಕ್ತರ ಪಾಲಿಗೆ ಪೋಷಕರಾಗಿದ್ದಾರೆ.
ಪ್ರಿಯ ಭಕ್ತರೇ, ಈ ಸಾಯಿಬಾಬಾರ ಪವಾಡದ ಕಥೆಯನ್ನು ಪೂರ್ತಿಯಾಗಿ ಕೇಳಿದ್ದಕ್ಕೆ ನಿಮಗೆ ಧನ್ಯವಾದಗಳು. ಈ ಕಥೆಯು ನಿಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ ಹಾಗೂ ನಿಮಗೆ ಹೇಗೆನಿಸಿತು ಅನ್ನುವುದನ್ನು ಕಮೆಂಟ್ ಮೂಲಕ ನಮಗೆ ತಿಳಿಸಿ. ಇನ್ನು ಇಂತಹ ಭಕ್ತಿ ಕಥೆಗಾಗಿ ನಮ್ಮ ದೈವ ಕಥಾ ವಾಹಿನಿ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಂ ಸಾಯಿರಾಮ್.